ಕೋಲಾರ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಆಶ್ರಯದಲ್ಲಿ ನಿನ್ನೆ ಲೋಕ ಅದಾಲತ್ ನಡೆಯಿತು. ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ಸಿವಿಲ್ ಪ್ರಕರಣಗಳು, ವಿಮಾ ಪರಿಹಾರ, ಸಾಲ ಪ್ರಕರಣಗಳು ಹಾಗೂ ಕೌಟುಂಬಿಕ ಪ್ರಕರಣಗಳು ಸೇರಿದಂತೆ ವಿವಿಧ ವ್ಯಾಜ್ಯಗಳನ್ನು ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು.
ಮೊದಲೇ ಬರಬೇಕಾದ್ರೆ ಅವ್ರು
ದೂರದರ್ಶನದೊಂದಿಗೆ ಜಿಲ್ಲಾ ವಕೀಲ ಸಂಘದ ಅಧ್ಯಕ್ಷ ಮುನೇಗೌಡ, ದಂಪತಿ ನಡುವಿನ ಭಿನ್ನಾಭಿಪ್ರಾಯದಿಂದಾಗಿ ವಿಚ್ಛೇದನ ಕೋರಿ ಸಲ್ಲಿಸಲಾಗಿದ್ದ ಪ್ರಕರಣವನ್ನು ಇತ್ಯರ್ಥಪಡಿಸಿ ಅನ್ಯೋನ್ಯವಾಗಿ ಜೀವನ ನಡೆಸುವಂತೆ ತಿಳಿ ಹೇಳಲಾಯಿತು ಎಂದರು.
ಆರು ಜೋಡಿ ಅವರು ಯಾವ ರೀತಿಲಿ ಒಬ್ಬರು ನೋಡಿದ್ರೆ ಒಬ್ಬರು ಆಗ್ತಲ್ಲ, ಹಾವು ಮುಂಗುಸಿ ಥರ ಬಂದರು. ಹಾವು ಮುಂಗುಸಿ ಥರ ಬಂದಂತಹ ದಾಂಪತ್ಯ ಜೀವನ ನಡೆಸಲಿಕ್ಕೆ ಮತ್ತೆ ತುಂಬ ಅನನ್ಯವಾಗಿ ಅವರು ವಾಪಸ್ ಹೋದರು.
ಗೌರವಾನ್ವಿತ ಒಂದನೇ ಅಪರ ಜಿಲ್ಲಾ ಮತ್ತು ಸತ್ರ
ವಕೀಲ ಲಕ್ಷ್ಮೀನಾರಾಯಣ್, ಲೋಕ ಅದಾಲತ್ನಲ್ಲಿ ಬಾಕಿ ಇದ್ದ ಕೃಷಿ ಸಾಲ ಪ್ರಕರಣವನ್ನು ಇತ್ಯರ್ಥಗೊಳಿಸಲಾಯಿತು ಎಂದರು.
ಅಗ್ರಿಕಲ್ಚರಲ್ ಲೋನ್ ವ್ಯವಸಾಯಕ್ಕೆ ಸಾಲ ತಗೊಂಡು ಸುಮಾರು ಹದಿಮೂರು ವರ್ಷಗಳಾಗಿತ್ತು. ನ್ಯಾಯಾಧೀಶರ ಒಂದು ಅಪ್ಪಣೆ ಮೇರೆಗೆ ಪ್ರಕರಣ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಗೆ ತೀರ್ಮಾನ ಆಗಿದೆ. ಆ ತೀರ್ಮಾನ ಆಗಿರೋದ್ರ ಜೊತೆಗೆ ಈ ಒಂದು ತಿಂಗಳ ಸಮಯಾವಕಾಶವನ್ನು ಸಾಲ ಇಸ್ಕೊಂಡಿರ್ತಕ್ಕಂಥ ವ್ಯಕ್ತಿಗೆ ನೀಡಲಾಗಿದೆ.
ಭಾರತೀಯ ಸ್ಟೇಟ್ ಬ್ಯಾಂಕ್ನ ವ್ಯವಸ್ಥಾಪಕ ಬಾಬು ಸೋಮಣ್ಣ, ರೈತರ ಕೃಷಿ ಸಾಲಗಳ ವಸೂಲಾತಿಗಾಗಿ ಲೋಕ ಅದಾಲತ್ನಲ್ಲಿ ಮೂರು ಸಾವಿರ ಪ್ರಕರಣಗಳನ್ನು ದಾಖಲಿಸಲಾಗಿತ್ತು. ಈ ಪೈಕಿ ಎರಡು ಕೋಟಿ ರೂಪಾಯಿ ಸಾಲ ಮರುಪಾವತಿಯಾಗಿದೆ ಎಂದು ತಿಳಿಸಿದರು.
ಸಾಲ ಸಾಲ ಪಡೆದು ಸುಸ್ತಿ ಆಗಿರ್ತಕ್ಕಂಥ ಸಾಲಗಾರರೆಲ್ಲ ಇದೊಂದು ಅವಕಾಶ ಮಾಡಿಕೊಂಡು ಯಾವುದೇ ಕೋರ್ಟ್ ಫೀಸು, ಅಡ್ವೊಕೇಟ್ ಫೀಸು ಏನೂ ಇಲ್ದಿರ ಒನ್ ಟೈಮ್ ಒಂದು ಸೆಟಲ್ಮೆಂಟ್ ಮಾಡಿಕೊಂಡು ಅವ ಅವಕಾಶವನ್ನು ಬಳಸ್ಕೊಂಡು ಸುಮಾರು ಸೆಟಲ್ ಮಾಡ್ಕೊಂಡಿದ್ದಾರೆ.
ನ್ಯಾಯಾಲಯದಲ್ಲಿ ಚಾಲ್ತಿ ಇರುವ
ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ನ್ಯಾಯಮೂರ್ತಿ ಆರ್ ನಟೇಶ್, ಹಲವು ವರ್ಷಗಳಿಂದ ಬಾಕಿ ಇದ್ದ ಒಂದು ಲಕ್ಷದ ಐವತ್ತಾರು ಸಾವಿರದ ಎಂಟುನೂರ ಅರವತ್ತು ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲಾಗಿದ್ದು, ನಲವತ್ತೊಂಬತ್ತು ಕೋಟಿ ಎಪ್ಪತ್ಮೂರು ಲಕ್ಷ ಪರಿಹಾರ ಕಲ್ಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಒಟ್ಟು ಮೊತ್ತ ಹದಿನೇಳು ಕೋಟಿ ಇಪ್ಪತ್ತಾರು ಲಕ್ಷದ ಎಪ್ಪತ್ತೈದು ಸಾವಿರದ ಐನೂರ ಎಂಬತ್ತೇಳು ಪರಿಹಾರ ಮೊತ್ತ ಒಳಗೊಂಡಿರುತ್ತದೆ.